ಹಾಕಿ ಕ್ಲೀನ್ ಮಾಡಬೇಕು.
ಕ್ಲೀನ್ ಮಾಡಬೇಕು ಅದು. ಅದೇನು ಸ್ಟ್ಯಾಂಡಾ ಸರ್ ಅದು?
ಸ್ಟ್ಯಾಂಡ್
ಸ್ಟ್ಯಾಂಡ್.
ಸ್ಟ್ಯಾಂಡು ಈ ಥರ ಸೇರಿಸ್ಬೇಕು.
ಹಾಂ ಹಾಂ ಹಾಂ
ಅದು ಅಲ್ಲಿಗೆ ಹಾಂ ಚೆನ್ನಾಗಿದೆ.
ಅಲ್ಲಿ ಅಲ್ಲೇ ಇರುತ್ತೆ. ನಲ್ವತ್ತು ಪೈಸಾ ಇದು.
ಹಾಂ ಹಾಂ ಸರಿ ಸರ್.
ವ್ಯವಸಾಯ ಮಾಡ್ತೀವಿ, ಇದು ಮಾಡ್ತಾ ಇರ್ತೀವಿ, ಅದು ಮೇಲಕ್ಕೆ ಬಂದ್ಬಿಟ್ಟು ಮೊದಲೇ ಏನು
ಅದೇನು ಸಮಸ್ಯೆ ಆಗಲ್ಲ ಅದು?
ಆಮೇಲೆ ಎಷ್ಟು ಅಡಿ ಸರ್ ಇದಕ್ಕೆ ನೀವು ನಾಟ್ ಮಾಡಿ ಹಾಕಿರೋದು?
ಇಲ್ಲ, ಸುಮ್ಮನೆ ಒಂದು ನಾಲ್ಕು ಇಂಚ್ ರೌಂಡ್ ಮಾಡಿಬಿಟ್ಟು ಹಾಕ್ಬಿಟ್ಟು ನೀರು ಬಿಡೋದು ಅಷ್ಟೆ.
ಹ್ಞೂ ಸರ್, ಒಂದು ಒಂದಡಿ ನಾಟ್ ಮಾಡಿ ಸಸಿ, ತೆಂಗಿನ ಸಸಿ.
ಕುಡಿಸಿ ಕುಣಿಸುವಾಗ ಒಂದೂವರೆ ಅಡಿ ಒಂದೂವರೆ ಅಡಿ.
ಹಾಂ ಸರ್, ಒಂದೂವರೆ ಅಡಿ ಒಂದೂವರೆ ಅಡಿ. ನಿಮ್ಮ ಇದು ಪಚ್ಚಬಾಳೆ ಸಸಿ ಹಾಕುವ ಅದಕ್ಕೂ ಅದೇ ರೀತಿ ಸಾಲು ಸಾಲು ಹೊಡಿತೀರಾ ಅದಕ್ಕೆ?
ಇಲ್ಲ ಇಲ್ಲ ಸರ್, ಅದಕ್ಕೆ ಗುಂಡಿ ಹೊಡೆಯಲ್ಲ, ಬರೀ ಸಾಲು ಹೊಡಿತಾ ಬೆಡ್ ಕಟ್ಬಿಡ್ತೀವಿ.
ಹಾಂ,
ಹಾಂ, ಗುಂಡಿ ಹೊಡೆಯೋದೇ ಇಲ್ಲ.
ಸಾಲು ಹೊಡಿತಾರೆ
ಅದೆಲ್ಲ ನಾವು ಟ್ರ್ಯಾಕ್ಟ್ರ್ ಬರೋಕ್ಕೆ ಮುಂಚೆ ಗುಂಡಿ. ಈಗೆಲ್ಲ ಒಳ್ಳೆ ಒಂದಡಿ ಒಂದೂವರೆ ಅಡಿ ಡೀಪ್ ಮಾಡಿ ವ್ಯವಸಾಯ ಮಾಡಿಬಿಡ್ತೀವಲ್ಲ ಸರ್, ಅದಕ್ಕೆಲ್ಲ ಡೀಪ್ ರೂಟ್ ಇಲ್ಲ, ಬರೀ ಸ್ಯಾಲೋ ರೂಟ್ಸೇ ಎಲ್ಲ ಲೂಸ್ ಇದೆ, ಸಾಯಲ್ ಲೂಸ್ ಮಾಡಿಬಿಡುತ್ತೆ.
ಮೇಲ್ಗಡೆ. ಹಾಂ, ಹ್ಞೂ,
ಬರೀ ಚೆಂದಾಗಿ ಟ್ರಂಚ್ ಏನು ಬೇಕಾಗಿ ಟ್ರಂಚನ್ನು ಬೇಕಾಗಿಲ್ಲ.
ಟ್ರಂಚ್ ಹೊಡೆದ್ಬಿಟ್ಟು
ನಾವು ಏನು ಮಾಡ್ತೀವಿ, ಫಸ್ಟೇ ಸಾಲು ಹೊಡೆಯಲ್ಲ, ಆರು ಅಡಿಗೆ ಮಾರ್ಕ್ ಮಾಡಿಬಿಡ್ತೀವಿ, ಒಂದು ಸೈಡ್ ಬೆಡ್ ಕಟ್ಬಿಡ್ತೀವಿ ಚಿಕ್ಕ ಟ್ರ್ಯಾಕ್ಟ್ರಲ್ಲಿ.
ಸಾಲು ಹೊಡಿಸೋದು. ಹ್ಞೂ ಹ್ಞೂ ಸರ್, ಹ್ಞೂ ಸರ್,
ಆಮೇಲೆ ಒಂದು ಫ ಮೊದಲನೇ ಸಾಲು ಮಾರ್ಕ್ ಮಾಡಿಬಿಡ್ತೀವಿ ಐದು ಅಡಿಗೆ, ಇನ್ನೊಂದು ಸಾ ಇನ್ನೊಂದು ಸಾಲಿಂದ ಜಿಗ್ಜಾಗ್ ಮಾಡ್ಕೊಂಡು ಅದೇ ಆಟೋಮೆಟಿಕ್
ಹ್ಞೂ ಗೊತ್ತಾಯ್ತು ಸರ್.
ಹ್ಞೂ ಹ್ಞೂ
ಫುಲ್ ನೀರಿದೆ, ಪ್ರೆಷರ್ ಸಾಕಾಗುತ್ತೆ ಡೈರೆಕ್ಟಾಗಿ.
ಇದಕ್ಕೆ ಬೋರ್ಗಳು ನಾಲ್ಕಿದಾವಲ್ಲ, ಅಲ್ಲಿಂದ ಇಲ್ಲಿಗೆ ಪಂಪ್ ಮಾಡೋದು, ಪುನಃ ಇಲ್ಲಿಂದ ಹತ್ತು ಎಚ್ ಪಿ ಮೋಟ್ರ್ ಇಟ್ಕೊಂಡು ಬೇರೆ ಕಡೆಗೆ ಅವ್ರು ಮಾಡೋದು.
ಅದೇ ನಮ್ಮ ಬೋರ್ಗಳು ಇದೆಲ್ಲ ನಾಲ್ಕು ಅಲ್ಲಿಗೆ ತಂದು ಇಲ್ಲಿಗೆ ಡಂಪ್ ಮಾಡೋದು, ಇಲ್ಲಿಂದ ಒಂದು ಪ್ರೆಷರು ತೋಟಕ್ಕೆ ಸಪ್ಲೈ.
ಎಷ್ಟು ಖರ್ಚಾಗಿತ್ತು ಸರ್ ಇದಕ್ಕೆ ಆಗ?
ಆವಾಗ ಒಂದು ಎಪ್ಪತ್ತು ಸಾವಿರನೋ ಏನೋ ಆಗಿತ್ತು ಸರ್.
ಸಬ್ಸಿಡಿ ಗಿಬ್ಸಿಡಿ ಕೊಟ್ರಾ?
ಇಲ್ಲ, ನಾ ಏನು ತಗೊಳ್ಳಿಲ್ಲ.
ಹ್ಞೂ
ಇದು ಅವ್ರ ಸಿಸ್ಟಮ್ ಬೇರೆ ಮಾಡಬೇಕು, ಅವರು ಅವ್ರ ಸಿಸ್ಟಮ್ ನೀರು ಮಳೆ ನೀರು
ಹಾಂ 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 ಹಾಂ
ಬೇರೆ ಥರ
ಬಂದು ಇದು ಮತ್ತೆ ಮಾಡಬೇಕು.
ಸರಿ ಸರಿ.
ಆ ಸಿಸ್ಟಮ್ನಲ್ಲಿ ನಾವು ಮಾಡೋಕ್ಕೈತಿರ್ಲಿಲ್ಲ. ನಮ್ಮ ಕೆಪ ಲೆವೆಲ್
ಇದು ಜಾಯಿಂಟ್ ಮಾಡಿದ್ರಲ್ಲ, ಲೀಕ್ ಆಗಲ್ವಾ?
ಹೋಯ್ತದು ಕಿತ್ತೋಗ್ಬಿಟ್ಟು ಇನ್ನೂರು ಲೀಟ್ರು.
ಇಲ್ಲ, ಹೊಂಟೋಯ್ತು ಸರ್. ಈ ಇನ್ನು ಹ್ಯೂಮಿಕ್ ಆ್ಯಸಿಡು ಅರ್ಧ ಕೆ ಜಿ, ಪೌಡ್ರ್ ಆದರೆ ಅರ್ಧ ಕೆ ಜಿ, ಲಿಕ್ವಿಡ್ ಆದರೆ ಅರ್ಧ ಲೀಟ್ರು.
ಒಂದು ಲೀಟ್ರ್
ಅದು ಪರ್ಸೆಂಟೇಜ್ ಮೇಲೆ ಜಾಸ್ತಿ ಮಾಡ್ಕೋಬೇಕು. ಕೆಲವು ಎಂಬತ್ತು ಪರ್ಸೆಂಟ್ ಇರ್ತದೆ, ತೊಂಬತ್ತು ಪರ್ಸೆಂಟ್ ಇರ್ತದೆ, ನಲ್ವತ್ತು ಪರ್ಸೆಂಟ್. ಅದ್ರ ಜೊತೆಯಲ್ಲಿ ನೀವು ಆಪ್ಸ ಏಯ್ಟಿ ಗಮ್ ಹಾಕೊಂಡ್ರೆ ಇನ್ನೂ ಒಳ್ಳೆಯದೇ, ಬೇಗ ಕೆಲಸ ಮಾಡುತ್ತೆ.
ಹ್ಯೂಮಿಕ್ ಆಸಿಡ್ ಎಷ್ಟು? ಹ್ಯೂಮಿಕ್ ಆಸಿಡ್ ಎಷ್ಟು ಸರ್?
ಅರ್ಧ ಕೆ ಅರ್ಧ ಕೆ ಜಿ ಅರ್ಧ ಅರ್ಧ litre gum hundred M L, ಇನ್ನೂರು ಲೀಟ್ರ್ ನೀರು.
ಅದರಲ್ಲಿ ಪರ್ಸೆಂಟೇಜ್ ವೈಸಲ್ಲಿ ಎಷ್ಟೆಷ್ಟು ಹಾಕ್ಬೇಕಂತ ಹೇಳಿದ್ರು?
ಅಂದರೆ ನಾಲ್ಕು ಪರ್ಸೆಂಟ್ ಆಯಿತು ಇದು, ಇದು ಹಾಫ್ ಪರ್ಸೆಂಟ್ ಆಯಿತು.
ಅಲ್ಲ, ಇದು ಅದು ಹಾಫ್ ಪರ್ಸೆಂಟ್ ಆಯಿತು. ಅದು ಏಯ್ಟಿ ಪರ್ಸೆಂಟು ಫಾರ್ಟಿ ಪರ್ಸೆಂಟ್ ಅಂತ ಹೇಳಿದ್ರಲ್ಲ,
ಹಾಂ, ಏಯ್ಟಿ ಪರ್ಸೆಂಟ್ ಹಾಕಿದ್ರೆ ಒಳ್ಳೆಯದು.
ಅದು ಏಯ್ಟಿ ಪರ್ಸೆಂಟ್ ಆದರೆ ಅರ್ಧ ಕೆ ಜಿ, ಫಾರ್ಟಿ ಪರ್ಸೆಂಟ್ ಆದರೆ ಒಂದು ಕೆ ಜಿ ಹಿಂಗೆ.
ಅರ್ಧ ಯಾವ್ದು ಹಾಕಿದ್ರು ಒಂದು ಕೆ ಜಿ ಅಷ್ಟೇ. ಅದನ್ನು ಹಾಕ್ಬಿಟ್ಟು ಪ್ರತಿ ಗಿಡಕ್ಕೆ ಕಾಲು ಲೀಟ್ರ್ ಸೊಲ್ಯೂಷನು ಸುತ್ತ ಊದ್ಬಿಡೋದು ಪಕ್ಕದಲ್ಲೇ. ಅದೇ ನೀವು ಏನು ಕಲಸಿರ್ತೀರಲ್ಲ ಇನ್ನೂರು ಲೀಟ್ರ್ ನೀರಿನಲ್ಲಿ, ಅದು ಒಂದೊಂದು ಗಿಡಕ್ಕೆ ಇನ್ನೂರು ಇನ್ನೂರು ಇನ್ನೂರೈವತ್ತು ಎಮ್ ಎಲ್ ಎಮ್ ಎಲ್ ಸುತ್ತ ಸುತ್ತಬಿಡೋದು. ಡ್ರಿಪ್ ಇರಿಗೇಷನ್ನು ಬಿಡ್ಬೋದು ನಿಮಗೆ ಹಂಗೆ ವೆಂಚೂರಿ ಇದ್ದರೆ. ಬಟ್ ವೆಂಚೂರಿನಲ್ಲಿ ಬಿಟ್ರೆ ಏನಾಗುತ್ತೆ, ಬೇಕಾಗಿರೋ ಕಡೆ ಎಲ್ಲ ಹೋಗಿ ವೇಸ್ಟಾಗಿ ಕಳೆ ಬೆಳೆಯುತ್ತೆ.
ಎಲ್ಲ ಕಡೆ.
ಅದಕ್ಕೆ ನಾವು ವೆಂಚೂರಿ ಗಿಂಚೂರಿ ಯೂಸ್ ಮಾಡೋ ಬೆಳೆ ಗಿಡಕ್ಕೆ ಹೋದ್ಮೇಲೆ ಸುದ್ರಾದ ತಕ್ಷಣ ಅದೇ ಪೂರ್ತಿ ತಗೋಬಿಟ್ಟು ಕಳೆನೂ ಬೆಳೆಯಲ್ಲ, ಎಲ್ಲ ಅದೇ ಯೂಸ್ ಆಗುತ್ತೆ. ಏನೇ ವಾರದಲ್ಲೂ ಸೇಮ್ ರಿಪೀಟು.
ಸೊ ಡ್ರಿಪ್ ಬೇಡ ಅಂತೀರಾ? ಗಿಡ ಬೇರೆ ಇರಲ್ವಲ್ಲ ಸರ್.
Drip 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 irrigation ಬೇಕು ಸರ್.
ಬೇರೆ ಎಲ್ಲ ಸಣ್ಣ ಸಸಿ ಇದು.
ಡ್ರಿಪ್ನಲ್ಲಿ ಔಷಧಿ ಬಿಡೋದು ಬೇಡ ಅಂತ ಮೊದಲು, ಯಾಕಂದ್ರೆ ಮೂರು ತಿಂಗಳವರೆಗೆ ಅದು ಇದು ಮಾಡ್ಕೊಂಡಿರಲ್ವಲ್ಲ, ಅದೇ ಫರ್ಟಿಲೈಸರು
ಔಷಧಿ ಕೊಡೋದು ಬೇಡ,
ಗಿಡಕ್ಕೆ ಡೈರೆಕ್ಟಾಗಿ
ಅನ್ನ ಬೇರೆ ಕಡೆ ಎಲ್ಲ ಹೋಗುತ್ತೆ. ಅದಕ್ಕೆ ಮೂರನೇ ಎರಡನೇ ವಾರ ಹಾಕಾದ್ಮೇಲೆ ನಾಲ್ಕು ದಿವಸ ಗ್ಯಾಪ್ ಕೊಟ್ಟು ಈ ಏಲಕ್ಕಿ ಬೆಳಿಬೇಕಾಗಿದ್ರೆ ಇದು ಭಾಳ
ಇಂಪಾರ್ಟೆಂಟ್.
ಈ ಇಂಪಾರ್ಟೆಂಟು. ಟಿಶ್ಯೂ ಕಲ್ಚರ್ ಆಗಲಿ ಏನಾಗಲಿ ಬ್ಲೈಟೆಕ್ಸು ಅಂದರೆ ಸಿ ಒ ಸಿ ಬ್ಲೈಟೆಕ್ಸ್ ತಗೊಂಡ್ರೆ ರ್ಯಾಡೀಸ್ದು ಟಾಟಾದು ಸ್ವಲ್ಪ ಚೆನ್ನಾಗಿರುತ್ತೆ ಕ್ವಾಲಿಟಿ. ಅದು ಅರ್ಧ ಕೆ ಜಿ ಒಂದು ಡ್ರಮ್ಗೆ ಟೂ ಪಾಯಿಂಟ್ ಫೈವ್ ಪರ್ಸೆಂಟು. ಬವಾಸ್ಟಿನು ಬವಾಸ್ಟಿನ್ ಕಾಲು ಕೆ ಜಿ. ಗೌಡ್ರಿಗೆ ಪಾಪ ಬಂದ್ಬಿಡುತ್ತೆ ಇಷ್ಟೆಲ್ಲ ನಾ ಹೇಳಿದ್ರೆ.
ಇಲ್ಲ ಇಲ್ಲ, ಹೇಳ್ತಾರೆ ಕರೆಕ್ಟಾಗಿದೆ ಸರ್, ಇದು ಕರೆಕ್ಟಾಗಿದೆ.
ಬ ಬವಾಸ್ಟಿನ್ ಕಾಲು ಕೆ ಜಿ, ಸೆಪ್ಟೋಸೈಕ್ಲಿನ್ ಸೆಪ್ಟೋಸೈಕ್ಲಿನ್ ಬ್ಯಾಕ್ಟಮೈಸಿನ್ನು ಯಾವುದಾರು ಆಗಲಿ
ಸರ್ ಸ್ಪೆಕ್ಟ್ರೋಮೈಸಿನ್ ಸರ್. ಹಾಂ ಹಾಂ
ಯಾವ್ದಾರು ಕೊಡ್ಬೋದು.
ಮೂರು ಪಾಕೆಟು. ಇದು ಯಾರು ಸೈಂಟಿಸ್ಟು ರೆಕಮೆಂಡ್ ಮಾಡಲ್ಲ ಅದಕ್ಕೆ, ಯಾಕಂದರೆ ಸೈಂಟಿಸ್ಟು ರೋಗ ಬಂದ ಮೇಲೆ ಯೂಸ್ ಮಾಡಿ ಅಂತಾರೆ.
ಅದಕ್ಕೆ ಸರ್ ಕೇಳಿದ್ದು. ಹೌದೌದು, ನೀವು ಬರೋಕ್ಕೆ ಮುಂಚೆ ಯೂಸ್ ಮಾಡೋದು.
ಡಾ ನಾವು ಬರೋಕ್ಕೆ ಮುಂಚೆ ಪ್ರಿಕಾಷನ್ ಹೇಗೆ ಮಾಡ್ಬೇಕು, ಹಳೆ ರೋಗಿ ಡಾ ಹೊಸ ಡಾಕ್ಟ್ರ್ಗಿಂತ ಇದು ಅಂತ
ಹಳೆ ರೋಗಿಗಿಂತ
ರೋಗ.
ಡಾಕ್ಟ್ರಿಗಿಂತ ಹಳೆ ರೋಗಿ ಸತಿ ಮಾಡಿಬಿಟ್ರೆ ನಮಗೆ ರೋಗ ಬರಲ್ಲ, ಯಾವುದು ಈ ಸೀಳೋದು ಇವೆಲ್ಲ.
ಹೊಸ ಅಂತ.
ಅದಕ್ಕೆ ಇದು ಕಾಲು ಲೀಟ್ರು ಒಂದು ಗಿಡಕ್ಕೆ.
ವಿಲ್ಟು
ಇದು ಈಗ ಏನು ಮಿಕ್ಸಿಂಗ್ ಹೇಳಿದ್ದೀನಿ ನಾವು ಎಲ್ಲದರಲ್ಲೂ ನೀವು
ಈ ದ್ರಾವಣ
ಇದು
ಆಪ್ಸಾ ಏಯ್ಟಿ ಗಮ್ ಯೂಸ್ ಮಾಡೋದು ಬೆಟ್ರು. ಆಪ್ಸಾ ಏಯ್ಟಿ ಆಪ್ಸಾ ಏಯ್ಟಿ ಅದು ಸಿಗದೇ ಇದ್ದರೆ ಬೇರೆ ಗಮ್ ಯಾವ್ದಾದ್ರು ಯೂಸ್ ಮಾಡಿ, ಒಳ್ಳೇದು ಅಂದರೆ ಎಲ್ಲಕ್ಕಿಂತ ಅದು ಒಳ್ಳೇದು.
ಆಪ್ಸ ಏಯ್ಟಿ
ಇದು ಎಷ್ಟು ಲೀಟ್ರ್ ಡ್ರಮ್ಮಿಗ ಅಥವಾ ಯಾವ ಥರ ಒಂದು
ಒಂದು ಡ್ರಮ್ಗೆ ಸರ್, ಇನ್ನೂರು
ಒಂದು ಡ್ರಮ್ ಇನ್ನೂರು ಲೀಟ್ರು,
ಲೀಟ್ರ್ ಡ್ರಮ್ ಇನ್ನೂರು ಲೀಟ್ರ್ ಹಾಂ,
ಲೀಟ್ರ್ ಡ್ರಮ್ಗೆ ಹೇಳಿರೋದು ನಾನು.
ಒಂದು ಡ್ರಮ್ ಇನ್ನೂರು ಲೀಟ್ರು,
ಅದಕ್ಕೆ
ಒಂದು ಗಿಡಕ್ಕೆ ಒಂದು ಗಿಡಕ್ಕೆ ಇನ್ನೂರೈವತ್ತು ಎಮ್ ಎಲ್ ಸೊಲ್ಯೂಷನ್ನು.
ನೂರ ತೊಂಬತ್ತೈದು ಲೀಟ್ರು.
ಅಂದರೆ ಹದಿನೈದರಿಂದ ಇಪ್ಪತ್ತು ದಿನ ಆ ಟೈಮ್ಲಿ.
ಹಾಂ, ಹದಿನೈದು ದಿನದಲ್ಲಿ ಹದಿನೈದು ದಿನ ಈ ಒಂದು ಒಂದು ಸತಿ
ಕಾಲು ಲೀಟ್ರ್.
ಅದೇ
ಔಷಧಿ ಉಪ್ಪು ನೀರು ಉಗ್ತೀರಲ್ಲ, ಅದಕ್ಕೆ ಇನ್ನೊಂದು ನಾಲ್ಕು ದಿನ ಬಿಟ್ಟು ಅದು ಅದೊಂದು ಸರಿ ರಿಪೀಟ್ ಮಾಡಬೇಕು. ಆಮೇಲೆ ಮೂರನೇ ವಾರದಲ್ಲಿ ಮೂರನೇ ವಾರ ಹತ್ತೊಂಬತ್ತು ಹತ್ತೊಂಬತ್ತು ಅಥವಾ ಇಪ್ಪತ್ತು ಇಪ್ಪತ್ತು,
ನೈಂಟಿ ನೈನ್
ನೈನ್ಟೀನ್ ಆಲ್ ಅಥವಾ ಇಪ್ಪತ್ತು
ಹತ್ತೊಂಬತ್ತು ಹತ್ತೊಂಬತ್ತು ಹತ್ತೊಂಬತ್ತು.
ಆರು ಇಪ್ಪತ್ತು ಇಪ್ಪತ್ತು ಸೇಮ್ ನಾಲ್ಕು ಕೆ ಜಿ ಐದು ಕೆ ಜಿ ಹೇಳಿದ್ದೇನಲ್ಲ, ಇದು
ಹಾಂ ಸರ್, ಹಾಂ ಸರ್. ಹ್ಞೂ
ಅಷ್ಟೇ ಮಿಕ್ಸ್ ಮಾಡೋದು.
ಹ್ಞೂ
ಕಾ ನಾಲ್ಕು ಕೆ ಜಿ ಯೂರಿಯಾ ಹಾಕ್ಕೊಳ್ಳೋದು, ಅದ್ರ ಜೊತೆಗೆ ಹ್ಯೂಮಿಕ್ ಆ್ಯಸಿಡ್ ಕಾಲು ಕೆ ಜಿ,
ನಾಲ್ಕು ಕೆ ಜಿ
ನಾಲ್ಕು K G urea,
humic acid ಎಷ್ಟು
humic acid ಅರ್ಧ ಕೆ ಜಿ, ಆಪ್ಸಾ ಹಂಡ್ರೆಡ್ ಎಮ್ ಎಲ್.
ಇದು ಎಲ್ಲ ಗಿಡಕ್ಕೆ ಕೊಡಬಾರ್ದು. ಯಾವುದು ಬೆಳವಣಿಗೆ ಕಮ್ಮಿ ಇರ್ತದೆ ನಾಲ್ಕನೇ ವಾರದಲ್ಲಿ ಯೂನಿಫಾರ್ಮಿಟಿ ಮಾಡ್ಕೊಳಕ್ಕೆ, ಬೆಳವಣಿಗೆ ಯಾವುದು ಕಮ್ಮಿ ಆಗಿದೆ
ನೋಡ್ಕೊ.
ಕಡಿಮೆ ಇರುತ್ತೆ ಅದು ಕೊಡು.
ಅದಕ್ಕೆ ಅರ್ಧ ಲೀಟ್ರ್ ಇದೆ. ಆವಾಗ ನಿಮಗೆ ಒಂದು ಈಕ್ವಲ್ ಎಲ್ಲ ಈಕ್ವಲ್ ಬಂದ್ಬಿಡುತ್ತೆ ಒಂದು ತಿಂಗಳಿಗೆ.
ಈಕ್ವಲ್ ಬರುತ್ತೆ.
ಯೂನಿಫಾರ್ಮಿಟಿ.
ಯೂನಿಫಾರ್ಮಿಟಿ ಮೇಂಟೈನ್ ಮಾಡೋಕ್ಕೆ ಇದು ಎಲ್ಲದಕ್ಕೂ ಊದ್ಬಿಟ್ರೆ ತಿರ್ಗಾ ಅದು ಚಿಕ್ಕದು ಚಿಕ್ಕದು ದೊಡ್ಡದು ದೊಡ್ಡದಾಗುತ್ತೆ.
ದೊಡ್ಡದು.
ಇದು ಚಿಕ್ಕವಕ್ಕೆ ಮಾತ್ರ. ಇದು ಹಾಕ್ಬಿಟ್ರೆ ಅಲ್ಲಿಗೆ ಒಂದು ತಿಂಗಳು ಆಗುತ್ತೆ. ನಾಲ್ಕನೇ ವಾರದಲ್ಲಿ ಡಿ ಎ ಪಿ ನೂರು ಗ್ರಾಮು, ಪೊಟ್ಯಾಶ್ ಐವತ್ತು ಗ್ರಾಮು, ಅರವತ್ತು ದಿನಕ್ಕೆ ಎರಡನೇ ತಿಂಗಳು D A P ನೂರು,
D A P
ನೂರು ಗ್ರಾಮ್.
ಪೊಟ್ಯಾಶ್ ಐವತ್ತು, ಆಯಿತಾ? ಅರವತ್ತು ದಿನಕ್ಕೆ ಎರಡನೇ ತಿಂಗಳಲ್ಲಿ
ಮೆಗ್ನೀಸಿಯಂ ಸಲ್ಫೇಟ್ ಬೇಡ ಸರ್ ಎರಡನೇ ತಿಂಗಳಲ್ಲಿ?
ಬೇಡ. ಇದೆಲ್ಲ ನಿಮಗೆ ಇಷ್ಟು ಅದರಲ್ಲಿರೋಷ್ಟೇ ಸಾಕು ಬೆಳವಣಿಗೆಗೆ.
ಸರಿ ಸರ್.
ಅದೇನಾಗುತ್ತೆ, ಫಸ್ಟೇ ಕೊಟ್ಬಿಟ್ರೆ ನಿಮಗೆ ಸುಮ್ಮನೆ ಹೈಟ್ ಹೊರ್ಟೋಗುತ್ತೆ.
ಯಾವ ಹಂತದಲ್ಲಿ ಸರ್ ಮೆಗ್ನೀಸಿಯಂ ಸಲ್ಫೇಟ್ ಕೊಡಬೇಕಾಗುತ್ತೆ?
ಅದೆಲ್ಲ ನಾಲ್ಕು ಐದನೇ ತಿಂಗಳಿಗೆ
ಗ್ರೀನ್ರಿ ಭತ್ತ ಕೊನೆಗಿರಿ
ಆಯ್ತಾ ಇದು?
ಹಾಂ, ಇದು ಎಷ್ಟು ಹಾಕ್ಬೇಕು? ಎಷ್ಟು ಹಾಕ್ಬೇಕು ಇದು?
ಎರಡನೇ ಎರಡನೇ ತಿಂಗಳಲ್ಲಿ
ಇದು ಎಷ್ಟು ಹಾಕ್ಬೇಕು ಒಂದು ಗಿಡಕ್ಕೆ? ಇನ್ನೂರು ಲೀಟರ್ ಡ್ರಮ್ಗೆ?
ಡ್ರಮ್ಗಲ್ಲ, ಇದು ಡೈರೆಕ್ಟ್ ಫರ್ಟಿಲೈಸರ್ ಒಂದು ಗಿಡಕ್ಕೆ.
ಅಲ್ಲ, ಡೈರೆಕ್ಟ್ ಆಗಿ ಒಂದು ಗಿಡಕ್ಕೆ ಎಲ್ಲ ಡೈರೆಕ್ಟ್ ಹೊಡಿತಾರೆ.
ಏನು ಹೇಳಿ ಇಲ್ಲಿಂದ ಈಚೆಗೆ ಏನು ಹೇಳ್ತಾ ಇದ್ದೀನಿ ಅದು ಒಂದೊಂದು ಗಿಡಕ್ಕೆ, ಒಂದೊಂದು ಗಿಡಕ್ಕೆ.
ಹಾಂ, ಸರಿ ಸರ್.
ಎರಡನೇ ತಿಂಗಳು ಹಾಂ ಒಂದು ಗಿಡಕ್ಕೆ
ಓ, ಒಂದು ಗಿಡಕ್ಕೆ.
ನೀವು ಅವರೇಜ್ ಹಾಕೋಲ್ಲ
ಎರಡನೇ ತಿಂಗಳಲ್ಲಿ ಅದು ಹಾಂ ಎರಡನೇ ತಿಂಗಳಲ್ಲಿ ಡಿ ಎ ಪಿ ನೂರು ಗ್ರಾಮು, ಪೊಟ್ಯಾಶ್ ನೂರು ಗ್ರಾಮು. ಈ ಮಧ್ಯ ಎರಡು ಅರವತ್ತು ದಿನ ಆಗಿರುತ್ತೆ. ಎಪ್ಪತ್ತೈದನೇ ದಿನದಲ್ಲಿ ಅಲ್ಲಿ ನಾನು ಹೇಳಿದ್ನಲ್ಲ ಬಲೈಟೆಕ್ಸು ಇದು ಔಷಧಿ
ಹ್ಞೂ
ಸಿ ಒ ಸಿ
ಔಷಧಿ ಔಷಧಿ ಅದನ್ನು ತಿರ್ಗಾ ರಿಪೀಟ್ ಮಾಡಬೇಕು ಎಪ್ಪತ್ತೈದು ದಿನದಲ್ಲಿ.
ಹಾಂ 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 ಹಾಂ
ರೋಗ ಬಂದಿಲ್ಲ ಅಂತ ನೀವು ಮಾಡದಿದ್ರು ಬಿಡ್ಬಿಡ್ಬೋದು, ಬಟ್ ಆದರೆ ನಿಮ್ಮ ಮುಂದಕ್ಕೆ ಬರಬಾರ್ದು ಅಂದರೆ ಅದು ಮಾಡ್ಕೊಂಡ್ರೆ ಬೆಟ್ರು.
ಹಾಂ, ಮಾಡಿದರೆ ಒಳ್ಳೆಯದು. ಓಕೆ ಓಕೆ.
ಅಡ್ವಾನ್ಸ್
ಇದೀಗ ಇವೆರಡೇ ಸರ್ ಎರಡನೇ ತಿಂಗಳಲ್ಲಿ?
ಬೇಸ್ಮೆಂಟಾಗಿ ಗಟ್ಟಾಗಿ ಕಟ್ಕೊಂಡ್ರೆ ಮನೆ ಏನೂ ಆಗಲ್ಲ ಅಂತ ಒಂದು ಇದು ಒಂದು
ಹಾಂ ಹಾಂ,
ಮುಂಜಾಗ್ರತೆ
ಪ್ರಿಕಾಷನ್ ಮುಂಜಾಗ್ರತೆಯಲ್ಲಿ ನೀವು ಮಾಡ್ಕೋಬೇಕು.
ಈಗ ಎರಡನೇ ತಿಂಗಳಲ್ಲಿ ಡಿ ಎ ಪಿ ಪೊಟ್ಯಾಶ್ ಎರಡೇ.
ಅರವತ್ತು ಜನಕ್ಕೆ ಆಯಿತು, ಎಪ್ಪತ್ತೈದು ಜನಕ್ಕೆ ಈ ಔಷಧಿ ರಿಪೀಟು ಎಪ್ಪತ್ತೈದು ದಿನಕ್ಕೆ ಸೇಮ್ ರಿಪೀಟ್ ಮಾಡಿ.
ಹಾಂ ಹಾಂ ಸರ್, ಓಕೆ.
ಈ ಹಾಕೋ ವಿಧಾನ ಎರಡು ಥರ ಇದೆ.
ಹ್ಞೂ ಹಾಂ
ಯಾವುದು ಈ ಔಷಧಿ ಹಾಕ್ತಿರಲ್ಲ ನೀವು, ಸುತ್ತ ಗಿಡದ ಸುತ್ತನೂ ಬಿಡ್ಬೋದು.
ಹ್ಞೂ
ಇನ್ನು ಅದಕ್ಕಿಂತ ನಿಮಗೆ ಸ್ವಲ್ಪ ಇನ್ನೂ ಒಳ್ಳೆಯ ಕೆಲಸ ಆಗಬೇಕು ಅಂದರೆ, ಈಗ ನಮಗೆ ಸ್ವಲ್ಪ ಹುಷಾರಿದ್ದರೆ ಬಾಯಿಂದ ಹೋಗದಿದ್ರೆ I M ಕೊಡ್ತಾರೆ ಗೊತ್ತಲ್ಲ,
ಹ್ಞೂ ಹ್ಞೂ
ಇಂಜೆಕ್ಟ್ ಮಾಡಿ
ಹಿಂಗೆ ಇದು ನರಕ್ಕೆ ಕೊಡ್ತಾರೆ.
ಹಾಂ
ಆ ರೀತಿ ಈ ಕಡೆ ಒಂದು ಆರ ಹೇಟ್ ಹೊಡೆಯೋದು, ಆ ಕಡೆ ಒಂದು ಒಂಬತ್ತು ಇಂಚ್ ಆರಲ್ಲಿ ಹೊಡೆದು, ಈ ಕಡೆ ಕಾಲು ಲೀಟ್ರ್ ಹೊಡೆಯೋದು, ಆ ಕಡೆ ಕಾಲು ಲೀಟ್ರ್
ಹಾಂ ಹಾಂ
ನೆಲಕ್ಕೆ
ಹಾಂ ಹಾಂ ಹಾಂ.
ನೆಲಕ್ಕೆ. ಆವಾಗ ನಿಮಗೆ ಒಳಗೆ ಬೇರ್ಗೆ ಹೋಗಿ ಚೆಂದಾಗಿ ಕೆಲಸ ಮಾಡುತ್ತೆ.
ಗುಳಿ ಒಳಗಡೆ
ನೀವು ಮೇಲೆ ಊದ್ಬಿಟ್ರೆ ಸ್ವಲ್ಪ ಅಷ್ಟು ಕಮ್ಮಿ ಇರ್ತದೆ, ಒಳಗೆ ಹಾಕಿದ್ರೆ ಆರಲ್ಲಿ ಈ ಕಡೆ ಒಂದು ಏಟು ಹಾಕೋದು, ಆ ಕಡೆ ಒಂದು ಏಟು ಹಾಕೋದು,
ಬೇರುಗಳು ಸ್ಪ್ರೆಡ್ ಆಗುತ್ತೆ.
ಒಂದು ಅರ್ಧ ಅಡಿ.
ಅರ್ಧ ಅಡಿ ಅದೇ ಒಂದು ಕಾಲು ಲೀಟ್ರ್ ನೀರು ಹಿರಿಯಷ್ಟು ಸ್ವಲ್ಪ ಹೊಡೆದ್ಬಿಟ್ಟು ಹಿಂಗೆ ಅಂದ್ಬಿಟ್ರೆ ಸಾಕು.
ಏನಿಲ್ಲ, ಹಿಂಗೆ ಹೊಡ್ಕೊಂಡು ಹಿಂಗೆ ಹೊಡ್ಕೊಂಡು ಆ ಕಡೆ ಈ ಕಡೆ ಹಾಕೊಂಡು.
ಅದು ಕಾಲು ಲೀಟ್ರ್ ಈ ಕಡೆ ಆ ಕಡೆ ಕಾಲು ಲೀಟ್ರ್ ಊದ್ಬಿಟ್ರೆ ಇನ್ನೂ ಒಳ್ಳೆ ಎಫೆಕ್ಟ್ ಆಗುತ್ತೆ, ವೇಸ್ಟ್ ಆಗಲ್ಲ. ಮೇಲೆ ಹುಯ್ಯೋದು ಸ್ವಲ್ಪ ವೇಸ್ಟ್ ಆಗುತ್ತೆ.
ಹೇಳ್ಕೊಡೋದು ಕರೆಕ್ಟಾಗಿ ಹೇಳ್ಕೊಂಡು ಬಿಡ್ಬೇಕು, ಮಾಡೋದು ಅವ್ರವ್ರ ಇದು, ಅವ್ರ ವೈಯಕ್ತಿಕ ಅಲ್ವಾ.
ಅದು ಕರೆಕ್ಟ್ ಸರ್, ಅದು ಕರೆಕ್ಟ್. ಅವರು ಅವರ ವೈಯಕ್ತಿಕ ಅದು.
ಎಪ್ಪತ್ತೈದು ದಿನಕ್ಕಾಯಿತು.
ಹಾಂ.
ತೊಂಬತ್ತು ದಿನಕ್ಕೆ ಹತ್ತು ಇಪ್ಪತ್ತಾರು ಇಪ್ಪತ್ತಾರು ಅಥವಾ ಹತ್ತೊಂಬತ್ತು ಹತ್ತೊಂಬತ್ತು
ಹತ್ತು ಇಪ್ಪತ್ತಾರು.
ಅಥವಾ ಹತ್ತೊಂಬತ್ತು ಹತ್ತೊಂಬತ್ತು ಯಾವ್ದು ಅವೈಲಬಲ್ ಇರುತ್ತೆ ಅದು. ಇನ್ನೂರೈವತ್ತು ಗ್ರಾಮು ಯೂರಿಯಾ ನೂರು ಗ್ರಾಮು ಎಲ್ಲದಕ್ಕೂ ಇಲ್ಲ. ಆ ಟೈಮ್ನಲ್ಲಿ ಯಾವುದೋ ಚಿಕ್ಕ ಗಿಡ ಇರುತ್ತೆ, ಅದಕ್ಕೆ ಮಾತ್ರ ಎಕ್ಸ್ಟ್ರಾ ಸೇರಿಸ್ಬೇಕು. ಅಥವಾ ಏಳು ಚೋರಿ ಡ್ರಿಪ್ ಚೋರಿ ನೀವು ನೀರು ಹೋಗುತ್ತಲ್ಲ ಆ ಕಡೆ ಸ್ವಲ್ಪ ಈ ಕಡೆ ಆ ಕಡೆ ಸಣ್ಣ ಕಲ್ಕೊಟ್ಲಿ ಕೆರೆದ್ಬಿಟ್ಟು ಈ ಕಡೆ ಅರ್ಧ ಆ ಕಡೆ ಅರ್ಧ ಹಾಕ್ಬಿಟ್ಟು ಮಣ್ಣು ಮುಚ್ಚಬೇಕು. ಅದು ಆಗುತ್ತೆ, ಸುತ್ತ ಹಾಕಿದ್ರೂ ಆಗುತ್ತೆ. ನಿಮ್ಮ ಹೆಂಗಾಗುತ್ತೆ ಹಂಗೆ ಮಾಡ್ಕೊಬೋದು. ಇದು ಹಾಂ
ಈಗ ಇಷ್ಟೆಲ್ಲ ಲೆಕ್ಕ ಹಾಕೋ ನಾವು ಹೇಳೋದು.
ಎಲ್ಲ ಹೇಳ್ಬಿಟ್ಟು
ಕಂಪ್ಲೀಟ್ ಆಗ್ಲಿ ಸುಮ್ಮನೆ ಗೌಡ್ರ ನಾಯಕ್ರೆ, ಕಂಪ್ಲೀಟ್ ಆಗ್ಲಿ.
ಇನ್ನು ಮೂರು ತಿಂಗಳ ಬಾಕಿ ಅದ.
ಇನ್ನು ಮೂರು ತಿಂಗಳಿದೆ.
ಕಡೆ ಹೇಳಿ
ನೂರಿಪ್ಪತ್ತು ನೂರಿಪ್ಪತ್ತು ಇಪ್ಪತ್ತು ಇಪ್ಪತ್ತು ಸೊನ್ನೆ ಸೊನ್ನೆ ಹದಿಮೂರು ಇನ್ನೂರು ಗ್ರಾಮ್ ನೂರೈವತ್ತು ಗ್ರಾಮು ಪೊಟ್ಯಾಶ್ ನೂರೈವತ್ತು ಅಮೋನಿಯಂ ಸಲ್ಫೇಟು ಅಥವಾ ಯೂರಿಯಾ ಎರಡರಲ್ಲಿ ಯಾವುದಾದ್ರು ಒಂದು
ಒಂದು ನಿಮಿಷ ಪೇಟೆ.
ಅಂತ. ಹಾಂ.